ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅನಲ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯಾಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದ ಆತ್ಮಜ್ಞಾನಕ್ಕೆ ರೂಪು ನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಭಗವದ್ಗೀತಾ ತಪಸ್ವಿಗಳೇ, ನಮ್ಮ ಸುತ್ತಲೂ ಗಾಳಿ ಇದೆ. ಯಾರೇ ನೋಡಿದ್ದಾರೆ ಗಾಳಿಯನ್ನ? ಯಾರೇ ಅನುಭವಿಸಿದ್ದಾರೆ ಗಾಳಿಯನ್ನ? ಆ ನಮ್ಗೆಲ್ರಿಗೂ ಗೊತ್ತಿದೆ, ಮೂಗು ಹಿಡ್ಕೊಳ್ತಿದ್ದ ಹಾಗೆ ಉಸಿರಾಡಲ್ಲ. ಉಸಿರಾಡಲ್ಲ ಅಂದ್ರೆ ಒದ್ದಾಟ. ನಾನು ನೆಟ್ಟಗಿರಬೇಕು ಅಂದ್ರೆ ಉಸಿರಾಡಬೇಕು, ನೆಟ್ಟಗಿರಬೇಕು ಅಂದ್ರೆ ಬದುಕಬೇಕಾದ್ರೆ ಉಸಿರಾಡಬೇಕು. ಸತ್ತರೆ ಉಸಿರಿರಲ್ಲ. ಆ ಉಸಿರಿದೆಯಲ್ಲ, ಆ ಗಾಳಿ ಇದೆಯಲ್ಲ, ಅದು ನನಗೆ ಕಾಣಲ್ಲ. ಕಾಣಲಿಲ್ಲ ಅಂದಾಕ್ಷಣಕ್ಕೆ ಅದು ಇಲ್ಲ ಅಂತ ಅಲ್ಲ. ಆದ್ದರಿಂದ ಅದು ಇದೆ, ಪ್ರಮಾಣ ಇಲ್ಲ. ಸ್ವಯಂ ವೇದ್ಯ ಅಥವಾ ಪ್ರಮಾಣವನ್ನು ಕೊಟ್ಟು ನಾನು ಸಾಧಿಸಬೇಕಾಗಿಲ್ಲ. ನೋಡ್ರಿ ಇಲ್ಲಿ ಗಾಳಿ ಇದೆ ಅಂತ ಹೇಳ್ಬೇಕಾಗಿಲ್ಲ, ಇದ್ದೇ ಇದೆ ರೀ, ಅದ್ಯಾವ ದೊಡ್ಡ ವಿಷಯ. ಅನಾಶಿನೋ ಅಪ್ರಮೇಯಸ್ಯ ತಸ್ಮಾತ್ ಯುದ್ಧಸ್ವ ಭಾರತ. ಅದನ್ನ ಯುದ್ಧ ಮಾಡಯ್ಯ ನೀನು. ಇದ್ದಕ್ಕಿದ್ದಾಗ ಯುದ್ಧ ಮಾಡೋದು ಯಾಕೆ ಹೇಳ್ತಿದ್ದಾನೆ ಅಂದ್ರೆ, ನೀನು ಅಂದುಕೊಂಡ್ಬಿಟ್ಟಿದೀಯ ನಾನು ಭೀಷ್ಮರನ್ನ ದ್ರೋಣರನ್ನ ಸಾಯಿಸ್ತೀನಿ ಅಂತ. ಸಾಯಿಸಲ್ಲ, ಯಾವಾಗಲೂ ಇರೋದದು. ಯಯೇನಂ ವೇತ್ತಿ ಹಂತಾರಂ ಯಶ್ಚೈನಂ ಮನ್ಯತೆ ಮೃತಂ ತಥಾಪಿ ತ್ವಂ ಮಹಾಬಾಹೋ. ಕೃಷ್ಣ ಹೇಳ್ತಾ ಇದ್ದಾನೆ ಮುಂದಿನ ಶ್ಲೋಕದಲ್ಲಿ, ಯಯೇನಂ ವೇತ್ತಿ ಹಂತಾರಂ ಯಶ್ಚೈನಂ ಮನ್ಯತೆ ಮೃತಂ. ಯಾವನಾದರೂ ನಾನು ಆತ್ಮವನ್ನು ಸಾಯಿಸ್ತಾ ಇದ್ದೀನಿ ಅಂತ ಯಾವನಾದರೂ ಅಂದ್ಕೊಂಡ್ರೆ, ಯಶ್ಚೈನಂ ಮನ್ಯತೆ ಮೃತಂ, ಯಾರಾದರೂ ನನ್ನ ಆತ್ಮವನ್ನು ಸಾಯಿಸ್ತಾರೆ ಅಂತ ಅಂದ್ಕೊಂಡ್ರೆ, ಸಾಯಿಸ್ತಾ ಇದ್ದೀನಿ ಅಂದ್ಕೊಂಡ್ರೆ, ಸಾಯಿಸ್ತಾ ಇದ್ದಾರೆ ಅಂದ್ಕೊಂಡ್ರೆ, ಅಥವಾ ನಾನು ಆತ್ಮವನ್ನು ಸಾಯಿಸುತ್ತೇನೆ ಅಂದ್ಕೊಂಡ್ರೆ, ನಾನು ಆತ್ ನನ್ನ ಆತ್ಮ ಸಾಯಿಸಲ್ಪಡುತ್ತದೆ ಅಂದ್ಕೊಂಡ್ರೆ, ಅಥವಾ ಆತ್ಮ ಸಾಯುತ್ತೆ ಅಂದ್ಕೊಂಡ್ರೆ, ಅಥವಾ ಆತ್ಮ ಸಾಯಿಸುತ್ತೆ ಅಂದ್ಕೊಂಡ್ರೆ, ಉಭೌ ತೌ ನ ವಿಜಾನೀತೋ ನಾಯಂ ಹಂತಿ ನ ಹನ್ಯತೆ. ಇಬ್ರಿಗೂ ಗೊತ್ತಾಗ್ತಾ ಇಲ್ಲ ಸ್ವಾಮಿ. ಯಾಕೆ ಅಂದ್ರೆ ಆತ್ಮ ಸಾಯಿಸೋದು ಇಲ್ಲ, ಆತ್ಮಕ್ಕೆ ಸಾವು ಇಲ್ಲ. ಭೀಷ್ಮೇತ್ಯಾದಿಗಳನ್ನು ಸಾಯಿಸುತ್ತೇನೆ ಅಂತ ಪೆದ್ದಣ್ಣ ನೀನ್ ಅಂದ್ಕೊಂಡಿದೀಯಲ್ಲಯ್ಯ. ಯಯೇನಂ ವೇತ್ತಿ ಹಂತಾರಂ, ನಾನು ಸಾಯಿಸ್ತೀನಿ ಅಂತ ನೀನ್ ಅಂದ್ಕೊಂಡಿದೀಯ.
ಅವರು ಸತ್ತೋಗ್ಬಿಡ್ತಾರೆ ಅಂತ ಅಂದ್ಕೊಂಡ್ಬಿಟ್ಟಿದೀಯ. ಉಭೌ ತೌ ನ ವಿಜಾನೀತೋ, ನಾನು ಸಾಯಿಸ್ತೀನಿ ಅಂತ ಹೇಳ್ಕೊಳ್ತಕ್ಕ ವ್ಯಕ್ತಿಯಾಗಲಿ, ನಾನು ಸಾಯಿಸಲ್ಪಡುತ್ತೇನೆ ಅಂತ ಹೇಳ್ಕೊಳ್ತಕ್ಕಂಥ ವ್ಯಕ್ತಿಯಾಗಲಿ, ಉಭೌ ತೌ ನ ವಿಜಾನೀತೋ, ಅವರಿಬ್ಬರಿಗೂ ಗೊತ್ತಿಲ್ಲ. ಯಾಕೆ ಅಂದ್ರೆ ಆತ್ಮ ಅನ್ನತಕ್ಕಂಥದ್ದು ಸಾಯಿಸೋದೂ ಇಲ್ಲ, ಸಾಯೋದೂ ಇಲ್ಲ. ಅಂದ್ರೆ ಅರ್ಥ ಏನಾಯಿತು? ನಾವು ಯಾರನ್ನೂ ಸಾಯಿಸ್ಲಿಕ್ಕೆ ಸಾಧ್ಯ ಇಲ್ಲ, ಅಥವಾ ಯಾರೂ ಯಾರಿಂದಲೂ ಸಾಯಿಸಲ್ಪಡುವುದೂ ಇಲ್ಲ. ಇದು ಬಹಳ ವಿಪರೀತಕ್ಕೆ ಬಂತು. ಸತ್ರವ್ರು ನೋಡ್ತಾ ಇದ್ದೀವಿ, ಯಾವನೊಬ್ಬ ಕೊಲಪಾತಕ ಇದ್ದಾನೆ ಸ್ವಾಮಿ, ನ್ಯಾಯಾಲಯದಲ್ಲಿ ಅವನ ಬಗ್ಗೆ ವಿಚಾರಣೆ ನಡೆದಿದೆ, ನ್ಯಾಯಾಧೀಶರು ತೀರ್ಪು ಕೊಡ್ತಾರೆ, ಇಂಥವನು ಇಂಥವನನ್ನ ಸಾಯಿಸಿದ್ದರಿಂದ ಅಂತ ಹೇಳ್ತಾರೆ ಅವರು. ಅರೆ, ನನ್ನ ಕಣ್ಣು ಮುಂದೆ ನಡೀತಾ ಇದೆ, ಅವನು ಸಾಯಿಸಿದೆ, ನಾನೇ ನೋಡಿದ್ದೀನಿ, ಏ ಯಾರು ಯಾರನ್ನೂ ಸಾಯಿಸೋದಿಲ್ಲ ಅಂತ ಇದ್ದಾರಲ್ಲಪ್ಪ, ಇದೇನೇ ಅರ್ಥ? ಇದರ ಅರ್ಥ ಬಹಳ ಸ್ಪಷ್ಟವಾಗಿರತಕ್ಕದ್ದು, ನಾನು ಆತ್ಮವನ್ನು ಸಾಯಿಸುತ್ತಿಲ್ಲ, ಆತ್ಮದ ಕವಚವಾಗಿರತಕ್ಕಂಥ ದೇಹವನ್ನು ಸಾಯಿಸ್ತಾ ಇದ್ದೇನಷ್ಟೇನೆ, ಆತ್ಮ ಸಾಯಿಸೋಕ್ಕಾಗಲ್ಲ. ಇದಕ್ಕೆ ತಲಹರಟೆ ಒಂದು ಪ್ರಶ್ನೆ ಇದೆ. ಏನಪ್ಪಾ ಅಂದ್ರೆ, ನ್ಯಾಯಾಲಯದಲ್ಲಿ ಭಗವದ್ಗೀತೆಯನ್ನು ಹಿಡಿದು ಪ್ರಮಾಣ ಮಾಡಿದ್ದಾನೆ ಕೊಲಪಾತಕ. ಸತ್ಯವೇ ಹೇಳ್ತೀನಿ, ಸತ್ಯ ಬಿಟ್ಟಿನ್ನೇನೂ ಹೇಳಲ್ಲ ಅಂತ ಪ್ರಮಾಣ ಮಾಡಿಬಿಟ್ಟಿದ್ದಾನೆ. ನ್ಯಾಯಾಧೀಶರಿಗೆ ಅವನು ನಡೆದಿದ್ದೋ ನಡೆದಿದ್ದೋ ಎಲ್ಲ ಹೇಳಿಬಿಟ್ಟಿದ್ದಾನೆ. ಕೊನೆಗೆ ತೀರ್ಪು ಕೊಡ್ತಾ ಇದ್ದಾರೆ ನ್ಯಾಯಾಧೀಶರು, ಇವನು ಇಂಥವನನ್ನ ಸಾಯಿಸಿದ್ದರಿಂದ ನಾನು ಇವನಿಗೆ ಮರಣದಂಡನೆ ವಿಧಿಸ್ತಾ ಇದ್ದೇನೆ. ಅದಕ್ಕೆ ಕೊಲಪಾತಕ ಹೇಳಿದಂತೆ, ಏನ್ ಸ್ವಾಮಿ ಅನ್ಯಾಯ ಇದು, ಭಗವದ್ಗೀತೆ ಹೇಳಿ ಪ್ರಮಾಣ ಮಾಡಿಸ್ಬಿಟ್ಟಿದ್ದೀರಿ, ನಾನು ಸತ್ಯನೇ ಹೇಳ್ತಾ ಇದ್ದೀನಿ, ಅದೇ ಭಗವದ್ಗೀತೆ ಇದಿದೆ, ಯೇನಂ ವೇತ್ತಿ ಹಂತಾರಂ ಯಶ್ಚೈನಂ ಮನ್ಯತೆ ಮೃತಂ. ಯಾರು ಯಾರನ್ನು ಸಾಯಿಸೋದಿಲ್ಲ, ಯಾರನ್ನು ಯಾರು ಸಾಯಿಸದೇ ಇರೋದ್ರಿಂದ ಯಾರೂ ಸಾಯೋದಿಲ್ಲ ಅಂತ ನೀವು ಪ್ರಮಾಣ ಮಾಡಿರೋ ಭಗವದ್ಗೀತೆನೇ ಇದೆಯಲ್ರಿ, ನಾನೆಲ್ರಿ ಸಾಯಿಸ್ದೆ? ಸಾಯಿಸೋಕಾಗೋದಿಲ್ಲ ಅಂತ ನೀವೇ ಹೇಳಿದ್ರೆ ನಾನೆಲ್ಲಿ ಸಾಯಿಸಿದ್ದೀನಿ ಅಂತ ನ್ಯಾಯಾಧೀಶನ ಕೇಳಿದ್ದೆ. ಅದಕ್ಕೆ ನ್ಯಾಯಾಧೀಶರು ಉತ್ತರ ಹೇಳಿದ್ರೆ, ಅಪ್ಪ ನಾನೂ ನಿನ್ನ ಆತ್ಮಕ್ಕೆ ನೇಣು ಹಾಕ್ತಾ ಇಲ್ಲ, ನಿನ್ನ ದೇಹಕ್ಕೆ ನೇಣು ಹಾಕ್ತಾ ಇದ್ದೀನಯ್ಯ. ಅಂದ್ರೆ ಇಂತಹ ಉಪದ್ವ್ಯಾಪ್ಯದ ಪ್ರಶ್ನೆ ಉಂಟು ಭಗವದ್ಗೀತೆಯ ಬಗ್ಗೆ. ಸಾಯಿಸೋದಕ್ಕೆ ಆಗಲ್ಲ ಅಂತಾರಲ್ಲ, ಯಾರ್ಯಾರನ್ನ ಸಾಯಿಸ್ತಾರೆ, ಯಾರು ಏನ್ ಬೇಕಾದ್ರೂ ಮಾಡ್ಬೋದು, ಮಾಡಿ. ಹಾಗೆ ಮಾಡಿದ್ದಕ್ಕೆ ಇನ್ಯಾವ್ಯಾವುದಕ್ಕೂ ಏನೇನೋ ಆಗ್ಬಿಡುತ್ತೆ ದೇಹಕ್ಕೆ, ಆತ್ಮಕ್ಕೆ ಯಾರೂ ಏನೂ ಮಾಡೋಕ್ಕಾಗೋದಿಲ್ಲ.
ಇದಕ್ಕೆ ಬಹಳ ಸುಂದರವಾದ ಒಂದು ಅಲ್ಲಮ ಪ್ರಭುಗಳ ಜೀವನದಲ್ಲಿ ನಡೆದ ಘಟನೆಯನ್ನು ನಾವು ನೆನಪಿಸಿಕೊಳ್ಳಬೇಕು. ಅಲ್ಲಮ ಪ್ರಭುಗಳು ಅನುಭವ ಮಂಟಪದಿಂದ ಹೊರಟಿದ್ದಾರೆ. ಯಾರ್ಯಾರಿಗೋ ಉಪದೇಶವನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಅಲ್ಲಿ ಒಂದು ಬೆಟ್ಟ, ಆ ಬೆಟ್ಟದಲ್ಲಿ ಗೋರಕ್ಷ ಅನ್ನತಕ್ಕಂಥ ಒಬ್ಬ ಸಾಧಕ. ಅಲ್ಲಮ ಪ್ರಭುಗಳು ಬರ್ತಾ ಆ ಗೋರಕ್ಷನನ್ನು ಭೇಟಿ ಮಾಡ್ತಾರೆ. ಗೋರಕ್ಷ ಬಹಳ ದೊಡ್ಡ ಯೋಗಿ, ಬಹಳ ದೊಡ್ಡ ಸಾಧಕ. ಅವನು ಅಲ್ಲಮ ಪ್ರಭುಗಳನ್ನು ಭೇಟಿ ಮಾಡಿದಾಗ ಕೇಳ್ತಾನೆ, ಯಾರಯ್ಯ ನೀನು? ಒಳ್ಳೆ ತರಗೆಲ್ಲ ಇದ್ದಾಗಿದೆ, ಒಣಕೊಣಕಲಾಗಿದೆಯಾ, ಸಣಕಲಾಗಿದೆಯಾ ನೀನು? ಯಾರು ನೀನು? ಏ, ನನ್ನ ಹೆಸರು ಅಲ್ಲಮ ಅಂತ ಇವನು ತನ್ನ ಪರಿಚಯವನ್ನೆಲ್ಲ ಮಾಡಿಕೊಳ್ತಾನೆ. ಯಾರು ನೀನು? ಏನು? ನಾನು ಒಬ್ಬ ಯೋಗಿ. ಅವನು ಉತ್ತರ ಕೊಟ್ಟ ಗೋರಕ್ಷ. ಅಪ್ಪ, ನೀನು ಯೋಗವನ್ನು ಕಲಿತು ಏನಯ್ಯ ಮಾಡಿದೀಯ? ಏನ್ ಮಾಡಿದೀನ? ನೋಡ್ರಿ ನನ್ನ ದೇಹನ ಹೇಗಿದೆ, ವಜ್ರಕಾಯ ಇದು. ಏನ್ ಅನ್ಕೊಂಡಿದ್ದೀರಿ ಇದನ್ನ? ನನ್ನ ಯೋಗ ಸಾಮರ್ಥ್ಯದಿಂದ ಗೆದ್ದಿದ್ದೇನೆ ನಾನು, ಅಮರನಾಗಿ ಬಿಟ್ಟಿದ್ದೇನೆ, ಸಾವು ಹತ್ರಕ್ಕೆ ಬರೋದಿಲ್ಲ ನನಗೆ. ಏನೇ ನೀನು ಹೇಳ್ತಿರೋದರ ಅರ್ಥ ನಿಮ್ಗೆ ಗೊತ್ತಾಗಬೇಕಾ? ತಗೊಳ್ಳಿ ಕತ್ತಿ. ಅಲ್ಲಮ ಪ್ರಭುಗಳ ಕೈ ಕತ್ತಿಯನ್ನು ಕೊಟ್ಟ ಗೋರಕ್ಷ. ಕೊಟ್ಟು ಹೇಳಿದೆ, ಒಂದು ಏಟು ಕೊಡಿ ನನಗೆ ಕತ್ತಿಯಿಂದ, ಹರಿತವಾಗಿರುವ ಕತ್ತಿ ಅದು. ಅಲ್ಲಮ ಪ್ರಭುಗಳು ಹೇಳಿದ್ರು, ಅಯ್ಯೋ ಕತ್ತಿ ಬಹಳ ಚೂಪಾಗಿದೆ ಕಣಯ್ಯ, ನಿನ್ನ ದೇಹಕ್ಕೆ ತಗಲಿದರೆ ಕತ್ತರಿಸುತ್ತಪ್ಪ, ಕೊಡ್ರಿ ನೋಡೋಣ. ಅಲ್ಲಮ ಪ್ರಭುಗಳು ಕತ್ತಿಯನ್ನು ತಗೊಂಡು ಹೀಗೆ ಹೊಡೆದ್ರು, ವಾಪಸ್ ಬಂತು. ಜೋರ ಹೊಡೀರಿ, ಜೋರ ಹೊಡೆದ್ರು. ಅಲ್ಲಮ ಪ್ರಭುಗಳು ತಮ್ಮ ಶಕ್ತಿಯನ್ನೆಲ್ಲ ಬಿಟ್ಟು ಹೊಡೆದ್ರು, ಹಿಂದಕ್ಕೆ ಬಂತು, ಏನು ಆಗ್ಲಿಲ್ಲ. ಇದು ಯೋಗ ಅಂತ. ಹೇಗಿದೆ ದೇಹ? ವಜ್ರಕಾಯ. ನಾನು ಯೋಗಿಯಾಗಿ ಈ ದೇಹವನ್ನೇ ವಜ್ರ ಮಾಡಿಬಿಟ್ಟಿದ್ದೇನೆ, ಸಾವೇ ಇಲ್ಲ ನನಗೆ. ಏನಯ್ಯ ನೀನೇನೇ ಗಳಿಸಿದೀಯಾ ಅಂತ ಅಲ್ಲಮ ಪ್ರಭುಗಳನ್ನ ಗೋರಕ್ಷ ಕೇಳಿದ. ಪ್ರಭುಗಳು ಗೋರಕ್ಷನ ಕೈಯೇ ಕತ್ತಿಯನ್ನು ಕೊಟ್ಟರು. ನಂಗೆ ಯಾಕೆ ಕೊಡ್ತಾ ಇದ್ದೀರಿ ನೀನು? ನನ್ನ ಹೊಡೆದು ನೋಡಪ್ಪ ಅಂತ. ಅಯ್ಯೋ, ನಿನ್ನ ಹೊಡೆಯೋದ ಎಲ್ಲ ಬಿಟ್ಟು ಸಣಕಲ ಇದೀಯ ನೀನು.
ನನ್ನ ಶಕ್ತಿ ಬೇಡ, ನಿನ್ನ ಶಕ್ತಿಯಷ್ಟು ಶಕ್ತಿಯಿಂದಲೇ ಮುಟ್ಟಿಸಿದ್ರೆ ಸಾಕು, ಕತ್ತರಿಸೋಗ್ಬಿಡ್ತೀಯ ನೀನು. ಹೊಡೆದು ನೋಡಪ್ಪ. ಬೇಡಯ್ಯ ಸಣಕಲ, ಬೇಡಯ್ಯ ನಿಂಗೆ, ಹೊಡೆದು ನೋಡಪ್ಪ, ಯೋಗ ಅಂದ್ರೆ ಏನೋ ತೋರಿಸ್ತೀನಿ ಅಂದ್ರು. ಅವನು ಬಲಗೈ ಬೇಡ, ಬಲ ಶಕ್ತಿ ಎಡಗೈಯಿಂದ ಹಿಡ್ಕೊಂಡ ಕತ್ತಿನ ಮೆತ್ತಿಗೆ ತಗೊಂಡ್ ಬಂದ. ಮುಟ್ಟಿಸ್ಲೋ ಬೇಡವೋ, ಮುಟ್ಟಿಸ್ಲೋ ಬೇಡವೋ, ಮುಟ್ಟಿಸಿದ್ರೆ ಅಲ್ಲಂ ಪ್ರಭು ಹರಿದೋಗ್ಬಿಡುತ್ತಲ್ಲ ಅಂತ ಈ ಕುತ್ತಿಗೆ ಹತ್ರಕ್ಕೆ ಬಂದು ಹೀಗಂತ ಕತ್ತಿ ಈ ಕಡೆ ಬಂತು. ಏನಿದು ಅಂದ ಅವನು. ಇನ್ನೊಂದ್ಸಲ ಹೊಡಿ ಅಂದ. ಹೀಗಂದ. ಅಲ್ಲಮ ಪ್ರಭುವಿನ ದೇಹದೊಳಗೆ ಕತ್ತಿ ಬಂದ್ಬಿಡ್ತಾ ಇದೆ ಈ ಕಡೆಗೆ. ಆ ದೇಹವನ್ನು ನುಸುಳ್ಕೊಂಡು ಹೊರಗಡೆ ಬಂದ್ಬಿಡ್ತಾ ಇದೆ. ಏನಯ್ಯ ಇದು ಅಂತ ಕೇಳಿ. ಅಯ್ಯ, ಯೋಗ ಅಂದ್ರೆ ಇದು ದೇಹವನ್ನು ಗಟ್ಟಿ ಮಾಡ್ಬಿಡೋದಲ್ಲ, ದೇಹದ ಒಳಗೆ ಇಲ್ಲದೆ ಮಾಡ್ಬಿಡ್ಬೇಕು ನೀನು, ದೇಹವೇ ಇಲ್ಲದೆ ಮಾಡ್ಬೇಕು ನೀನು, ಆಗ್ಲೇ ನೀನು ಅಮರ. ಇಷ್ಟೆಲ್ಲ ಗಟ್ಟಿ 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 ವಜ್ರ ಅಂತ ಹೇಳ್ತಾ ಇದೆಯಲ್ಲ ನಿನ್ನ ದೇಹವನ್ನ. ಅಕಸ್ಮಾತ್ ಜ್ವರ ಬಂತಪ್ಪ, ಏನ್ ದೇಹ ಹೊರಗಿನಿಂದ ಬಂತ ಜ್ವರ ಕತ್ತಿಯಿಂದ ಹೊಡೆಯೋದಕ್ಕೆ? ಜ್ವರ ಒಳಗಿನಿಂದ ಬಂತ್ರಿ, ವಿಷಕ್ರಿಮಿ ಸುಟ್ಟದ ಬಂತ್ರಿ, ಎಂತೆಂಥ ಜಟ್ಟಿಗಳು ಸೊರಗಿ ಹೋಗಿಬಿಡ್ತಾರೆ. ದೇಹವನ್ನೆಲ್ಲ ಗಟ್ಟಿ ಮಾಡಬೇಕಾದ್ದು ಆ ಒಳಗೆ ಆತ್ಮ ಅನ್ನೋದಿದೆ ಕಣಯ್ಯ. ಆ ಆತ್ಮವನ್ನು ಏನ್ ಮಾಡಬೇಕು? ಇಲ್ಲೇ ಮಾಡ್ಬೇಕು ಅದನ್ನ. ಯಾಕೆ ಗೊತ್ತಾ? ನಿನ್ನ ಕತ್ತಿಯ ಏಟಿಗೆ ಆ ಆತ್ಮ ಸಿಗೋದಿಲ್ಲ. ಮುಂದೆ ಕೃಷ್ಣ ಮಾತನ್ನು ಹೇಳ್ತಾನೆ, ನೈನಂ ಛಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ ನ ಚೈನ್ಯಂ ಕ್ಲೇದಯಂತ್ಯಾಪೋ ನ ಶೋಷಯತಿ ಮಾರುತಃ. ಅಲ್ಲಮ ಪ್ರಭುಗಳ ಈ ಸನ್ನಿವೇಶ, ಈ ಸಾಕ್ಷ್ಯ ಕೃಷ್ಣನ ಆ ಶ್ಲೋಕಕ್ಕೆ ಅತ್ಯದ್ಭುತವಾದಂಥ ಸಾಕ್ಷ್ಯವನ್ನು ಕೊಡುತ್ತೆ. ನೈನಂ ಛಿಂದಂತಿ ಶಸ್ತ್ರಾಣಿ, ಯಾವ ಶಸ್ತ್ರವೂ ಆತ್ಮವನ್ನು ಕತ್ತರಿಸೋಕಾಗೋದಿಲ್ಲ. ಮತ್ತೆ ನಾವು ಹಿಂದೆ ಕೊಟ್ಟ ಉದಾಹರಣೆಗಳನ್ನೇ ತಗೋಬೇಕು. ಗಾಳಿ, ಗಾಳಿಯನ್ನೇ ಇಲ್ಲಿ ಇಲ್ಲಿದೆಯಪ್ಪ ಗಾಳಿ, ತಗೊಳ್ರಿ ಒಂದು ಕತ್ತಿನ ಹೊಡೀರಿ, ಗಾಳಿನ ಕತ್ತರಿಸ್ರಿ. ನೀವು ಎಷ್ಟೇ ಜೋರಾಗಿ ಗಾಳಿನಲ್ಲಿ ಕತ್ತಿ ಆಡಿಸಿದ್ರು ಏನ್ ಗಾಳಿನ ಕತ್ತರಿಸೋಕಾಗತ್ತೇನ್ರಿ? ನೈರಂ ಛಿಂದಂತಿ ಶಸ್ತ್ರಾಣಿ, ಯಾವ ಶಸ್ತ್ರಗಳಿಂದಲೂ ಆತ್ಮವನ್ನ ಛಿಂದಂತಿ ಕತ್ತರಿಸೋಕಾಗೋದಿಲ್ಲ. ನೈನಂ ದಹತಿ ಪಾವಕಃ. ಅದೇ ಯಥಾ ಪ್ರಕಾರ ಗಾಳಿಯ ಉದಾಹರಣೆಯನ್ನು ತಗೊಂಡು ಅದನ್ನು ಸುಡ್ರಿ ನೋಡೋಣ.
ಒಂದು ಪಾತ್ರೆಯಲ್ಲಿ ಗಾಳಿಯನ್ನು ಶೇಖರಿಸಿ ಅದಕ್ಕೆ ಎಲ್ಲ ಬಿರಡೆಗಳನ್ನು ಭದ್ರ ಮಾಡಿ ಗಾಳಿ ಹೊರಗೆ ಹೋಗದಂತೆ ನೋಡಿಕೊಂಡು ಕೆಳಗೆ ಉರಿ ಹಾಕ್ರಿ. ಏನಾಗುತ್ತೆ ಸ್ವಾಮಿ? ಗಾಳಿ ಕಾದು ಹೋಗಿಬಿಡುತ್ತೆ. ನೈನಂ ದಹತಿ ಪಾವಕ, ಏನಿದು ಸುಡಲ್ಲ ಅಂತ ಹೇಳ್ತಾ ಇರಿ, ಗಾಳಿ ಸುಟ್ಟು ಬಿಡುತ್ತಲ್ಲ. ಗಾಳಿ ಎಲ್ರಿ ಸುಟ್ಟಿದೆ? ಆ ಮುಚ್ಚಳ ತೆಗೀರಿ, ಸ್ವಲ್ಪ ತಾಗಲಿ, ಯಥಾಪ್ರಕಾರ ಗಾಳಿ ತಣ್ಣಗೆ ಹಾಗೆ ಆಗುತ್ತೆ. ಕೃತಕವಾಗಿ ಗಾಳಿಗೆ ಬಿಸಿಯನ್ನು ಕೊಟ್ಟಿದ್ರಿ ಅಷ್ಟೇ, ನಿಜವಾಗ್ಲೂ ಗಾಳಿನ ಬಿಸಿ ಮಾಡಿರೋದಿಲ್ಲ ನೀವು. ಬೇಸಿಗೆಯಲ್ಲಿ ನಾವಂತ ಇದೀವಿ, ಬಿಸಿ ಗಾಳಿ ಬೀಸ್ತಾ ಇದೆಯಪ್ಪ ಅಂತ. ಗಾಳಿ ಬಿಸಿಯಾಗಿಲ್ಲ, ಆ ಬಿಸಿಲು ಗಾಳಿಯ ಒಳಗೆ ಸೇರಿಕೊಂಡು ಬಿಸಿಯಂತೆ ನಮಗೆ ಅನುಭವಕ್ಕೆ ಬರ್ತಾ ಇದೆ. ಆಗಲೇ ಮರ ಒಂದು ಅಲ್ಲಾಡಿದ್ರೆ, ಗಾಳಿ ಸ್ವಲ್ಪ ಬೀಸಿದ್ರೆ ತಂಗಾಳಿ ಬಂತಪ್ಪ ಅಂತೀವಿ. ಅದೇ ಬೇಸಿಗೆಯಲ್ಲಿ ಅದೇ ಬಿಸಿ ಗಾಳಿ ಹೋಗಿ ತಂಗಾಳಿ ಬಂದ್ಬಿಡ್ತೀವಿ ಅಂತೀವಿ. ಗಾಳಿ ಬಿಸಿಯೂ ಅಲ್ಲ, ತಂಪೂ ಅಲ್ಲ. ನೈನಂ ದಹತಿ ಪಾವಕಃ. ಯಾಕೆ ಪಾತ್ರೆಯನ್ನು ಬಿರಡೆ ಮಾಡ್ತಾರೆ? ಇಲ್ಲೇ ಕಾಸ್ತೀವಪ್ಪ, ಬಿಸಿ ಗಾಳಿ ಬಂತು ಅಂತೀವಿ. ಬಿಸಿ ಗಾಳಿ ಬರ್ತಾ ಇಲ್ಲ, ಗಾಳಿಯ ಒಳಗೆ ಬಿಸಿ ಹೋಯಿತು. ಬಿಸಿ ಹೋಗ್ತಾ ಇದ್ದಾಗೆ ಗಾಳಿ ಯಥಾ ಪ್ರಕಾರ ಆಯ್ತು, ಅದು ಏನೂ ಅಲ್ಲ. ನಚೈನ್ಯಂ ಕ್ಲೇದಯಂತ್ಯಾಪೋ, ಯಾವ ನೀರು ಗಾಳಿಯನ್ನು ಒದ್ದೆ ಮಾಡೋಕ್ಕಾಗಲ್ಲ. ನೀವು ಗಮನಿಸಿ, ಒಂದು ಬಟ್ಲು ನೀರು, ಬಾಯಿನಲ್ಲಿ ಉಸಿರಿದೆ, ನೀವ ನೀರಿನೊಳಗೆ ಮುಳುಕೊಂಡು ಉಫ್ ಅಂತ ಗಾಳಿನ ಬಿಡ್ತೀರಿ ನೀರಿನ ಒಳಗೆ. ಏನಾಯ್ತು? ನೀರು ಬಿಟ್ಕೊಂಡ ಮೇಲೆ ಗುಳುಗುಳೆ ಬಂದ್ಬಿಡ್ತು. ಏನಾಯ್ತು? ಗಾಳಿ ಹೊರಕ್ಕೆ ಹೋಯ್ತು, ಅದೇನ್ ಒದ್ದೆ ಆಗ್ಲಿಲ್ಲ ಅದು. ಅಂದರೆ ಗಾಳಿಯನ್ನು ನೀವು ಒದ್ದೆ ಮಾಡೋಕ್ಕಾಗಲ್ಲ, ಗಾಳಿಯನ್ನು ಕತ್ತರಿಸೋಕ್ಕಾಗಲ್ಲ, ಗಾಳಿಯನ್ನು ಸುಡ್ಲಿಕ್ಕಾಗಲ್ಲ. ನೈನಂ ಛಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ ನ ಚೈನ್ಯಂ ಕ್ಲೇದಯಂತ್ಯಾಪೋ ನ ಶೋಷಯತಿ ಮಾರುತಃ. ಇದನ್ನು ಒಣಗಿಸೋಕೂ ಆಗಲ್ಲ, ಒದ್ದೆ ಆಗಿದ್ರೆ ತಾನೇ ಒಣಗಿಸೋದು ನೀವು. ಗಾಳಿಯನ್ನು ಒದ್ದೇ ಮಾಡಲಿಕ್ಕೆ ಆಗದೇ ಇದ್ದಾಗ, ಸುಡಲಿಕ್ಕೆ ಆಗದೇ ಇದ್ದಾಗ ಒಣಗಿಸೋ ಮಾತೆಲ್ಲಿ ಬಂತು? ಹಾಗೆ ಈ ಆತ್ಮ ಅನ್ನತಕ್ಕಂಥದ್ದು ಒಣಗೋದು ಇಲ್ಲ, ಒದ್ದೆ ಆಗೋದು ಇಲ್ಲ, ಕತ್ತರಿಸೋಕೂ ಆಗಲ್ಲ. ನ ಜಾಯತೆ ಮ್ರಿಯತೆ ವಾ ಕದಾಚಿನ್ನಾಯಂ ಭೂತ್ವಾ ಭವಿತಾ ವಾ ನ ಭೂಯಃ ಅಜೋ ನಿತ್ಯ ಶಾಶ್ವತೋಯಂ ಪುರಾಣೋ ನ ಹನ್ಯತೆ ಹನ್ಯಮಾನೇ ಶರೀರೇ.
ಈ ಶ್ಲೋಕಗಳನ್ನು ಹೇಳ್ತಾ ಕೃಷ್ಣ ಆತ್ಮದ ಶಾಶ್ವತತೆಯ ಬಗ್ಗೆ ಕೊಡ್ತಾ ಇರತಕ್ಕಂಥ ಉಪನ್ಯಾಸವನ್ನು ಮುಕ್ತಾಯ ಮಾಡ್ತಾ ಇದ್ದಾನೆ. ಆತ ಹೇಳ್ತಾನೆ, ನ ಜಾಯತೆ, ಹುಟ್ಟೋದಿಲ್ಲ ಕಣಯ್ಯ ಇದು, ಮ್ರಿಯತೇವಾ ಕದಾಚಿನ್, ಸಾಯೋದು ಇಲ್ಲ ಅದು. ಬಹಳ ಸ್ವಾರಸ್ಯಕರವಾದ ವಿಷಯ ಇದು. ಹುಟ್ಟುತ್ತಾ ಇರತಕ್ಕಂಥದ್ದೆಲ್ಲ ದೇಹಗಳು. ಮಗು ಹುಟ್ಟಿತು, ಮಗು ಹುಟ್ಟಿತು ಅಂದರೆ ಆ ದೇಹ ಹುಟ್ಟಿತು, ಪ್ರಾಣ ಹುಟ್ಟಿತು ಅಂತಲ್ಲ. ವೃದ್ಧ ಸತ್ತ, ಸತ್ತ ಅಂದ್ರೆ ದೇಹ ಸಾಯಿತು ಅಂತಲೇ ವಿನಃ ಪ್ರಾಣ ಸಾಯಿತು ಅಂತ ಅಲ್ಲ. ಮತ್ತೆ ಮತ್ತೆ ನಾವು ನೆನಪಿಸ್ಕೊಳ್ಳಬೇಕಾದ್ದು ಪ್ರಾಣ ಪಕ್ಷಿ ಹಾರಿ ಹೋಯಿತು ಅನ್ನೋದು. ಹಾರಿ ಹೋಗಿ ಮತ್ತೊಂದು ಗೂಡಿಗೆ ಹೋಯಿತು ಅದು ಅಂತ. ನ ಜಾಯತೆ ಮ್ರೇತೇವಾ ಕದಾಚಿ, ಅವನು ಸಾಯಲಿಲ್ಲ, ಯಾಕೆಂದ್ರೆ ಹುಟ್ಟೇ ಇಲ್ಲ. ಇದು ನಮಗೆ ಅರ್ಥ ಆಗಬೇಕಾಗಿದೆ. ಒಂದು ಕೋಣೆ ಇದೆ, ಕೋಣೆಯಲ್ಲಿ ನಾವು ಪ್ರವೇಶವನ್ನೇ ಮಾಡದೆ ಹೋದ್ರೆ ಹೊರಗೆ ಬರೋ ಮಾತೇ ಇಲ್ಲ. ಒಳಗೆ ಹೋಗಿದ್ದವರು ಮಾತ್ರ ಕೋಣೆಯಿಂದ ಹೊರಗೆ ಬರೋದು. ನಾನು ಹೋಗೇ ಇಲ್ವಲ್ರಿ, ಹೊರಗೆ ಬರಲಿ? ನ ಜಾಯತೆ, ಹುಟ್ಟಲೇ ಇಲ್ಲ. ಯಾರು ಹುಟ್ಟಲಿಲ್ಲವೋ ಅವರು ಸಾಯುವುದೂ ಇಲ್ಲ. ಹುಟ್ಟಿದ್ದು ಕೇವಲ ದೇಹ ಮಾತ್ರ. ನ ಜಾಯತೆ ಮ್ರಿಯತೆ ವಾ ಕದಾಚಿನ್ ನಾಯಂ ಭೂತ್ವಾ ಭವಿತಾವಾನ ಭೂಯಃ. ಅದು ಹಿಂದೂ ಹುಟ್ಟಿರಲಿಲ್ಲ, ಮುಂದೂ ಹುಟ್ಟೋದಿಲ್ಲ. ಹಿಂದೂ ಇಲ್ಲದೇ ಇಲ್ಲ, ಮುಂದೂ ಇಲ್ಲದೇ ಇಲ್ಲ. ಅದು ಹಿಂದೂ ಇತ್ತು, ಮುಂದೂ ಇತ್ತು, ಈಗಲೂ ಇದೆ, ಸರ್ವಕಾಲದಲ್ಲಿಯೂ ಇದೆ. ಯಾವುದು? ಆತ್ಮ ಅನ್ನತಕ್ಕಂಥದ್ದು ದೇಹ ಅಲ್ಲ. ಆತ್ಮ ಅನ್ನುವುದರ ಬಗ್ಗೆ ಒಂದು ಸಾಲಿನಲ್ಲಿ ಕೃಷ್ಣ ನಿರೂಪಣೆಯನ್ನು ಮಾಡಿಬಿಡುತ್ತಾನೆ. ಇದಮಿತ್ತಂ, ಅದೇ ಭೀಷ್ಮರು, ದ್ರೋಣರು, ಕೌರವರು, ನನ್ನಲ್ಲೂ ನಿನ್ನಲ್ಲೂ ಎಲ್ಲೆಲ್ಲಿಯೂ ಇರತಕ್ಕಂಥ, ಎಲ್ಲರಲ್ಲಿಯೂ ಇರತಕ್ಕಂಥ, ಎಲ್ಲ ಕಾಲದಲ್ಲಿಯೂ ಇರತಕ್ಕಂಥ ಆತ್ಮವಸ್ತು ಅನ್ನತಕ್ಕಂಥದ್ದು, ಅದನ್ನ ನಿನಗೆ ಸಾಯಿಸ್ಲಿಕ್ಕೆ ಸಾಧ್ಯ ಇಲ್ಲ, ಅವ್ರನ್ನ ಯಾರೂ ನೀನು ಸಾಯಿಸುವುದೂ ಇಲ್ಲ. ಬಹಳ ದೊಡ್ಡ ತತ್ವ ಇದು. ಭೀಷ್ಮ, ದ್ರೋಣ, ಕೃಪಾ, ಅಶ್ವತ್ಥಾಮ ಇವರನ್ನೆಲ್ಲ ನಾನು ಸಾಯಿಸ್ತೀನಲ್ಲ. ಗುರುವಿನ ಹತ್ವಾ ಹಿ ಮಹಾನುಭಾವ, ಇಲ್ಲಿಂದ ಶುರುವಾಯಿತು ಭಗವದ್ಗೀತೆ. ಆ ಗುರುಗಳಾಗಿರ್ತಕ್ಕಂಥ ಮಹಾನುಭಾವರಾಗಿರ್ತಕ್ಕಂಥವ್ರನ್ನ ನಾನು ಸಾಯಿಸ್ತೀನಲ್ಲ, ಆದ್ರಿಂದ ನಾನು ಯುದ್ಧ ಮಾಡಲ್ಲ ಅಂತ ಅರ್ಜುನ ಹೇಳ್ತಾ ಇರತಕ್ಕಂಥದ್ದಕ್ಕೆ ಕೃಷ್ಣ ಮಂಡನೆ ಮಾಡಿರತಕ್ಕಂಥ ಆತ್ಮ ಶಾಶ್ವತತೆಯ ಚಿತ್ರಣದಿಂದಾಗಿ ಅರ್ಜುನನಿಗೆ ಹೇಳ್ತಾ ಇದ್ದಾನೆ, ನೀನು ಇವರು ಯಾರನ್ನೂ ಸಾಯಿಸಲ್ಲ ಕಣಯ್ಯ. ಯಾಕೆ ಅಂದ್ರೆ ಅಜೋ ನಿತ್ಯ ಶಾಶ್ವತೋಯಂ ಪುರಾಣೋ ನ ಹನ್ಯತೆ ಹನ್ಯಮಾನೇ ಶರೀರೇ.
ಈ ಸಾಯಿಸಲಾರದ ಆತ್ಮ ಅಂದ್ರೆ ಏನಯ್ಯ ಅಂದ್ರೆ ಅದರ ಬಗ್ಗೆ ನಿರೂಪಣೆ ಇಷ್ಟೇ ಕಣಯ್ಯ. ಅಜಹ, ಅ ಜ, ಜ ಅಂದ್ರೆ ಜನ್ಮಿಸುವುದು ಅಂತ, ಹುಟ್ಟೋದು. ಅಜ, ಆತ್ಮ ಅನ್ನತಕ್ಕಂಥದ್ದು ಹುಟ್ಟೋದಿಲ್ಲ, ಯಾವಾಗಲೂ ಇರೋದು. ಈಗಾಗಲೇ ಹಿಂದೆ ಹೇಳಿದ ಹಾಗೆ ನಿತ್ಯ, ನಿತ್ಯ ಅಂದ್ರೆ ಇವತ್ತು, ನಾಳೆ, ನಾಡದ್ದು, ನಿನ್ನೆ, ಮೊನ್ನೆ, ಆಚೆ ಮೊನ್ನೆ, ನೂರು ವರ್ಷಗಳ ಹಿಂದೆ, ಸಾವಿರ ವರ್ಷಗಳ ನಂತರ, ಎಲ್ಲ ಕಾಲದಲ್ಲಿಯೂ ಇರತಕ್ಕಂಥದ್ದು ನಿತ್ಯ. ಅಜೋ ನಿತ್ಯ ಶಾಶ್ವತಃ, ತಾತ್ಕಾಲಿಕವಲ್ಲ. ನೀರು ಇದೆ ಸ್ವಾಮಿ, ಆ ನೀರಿಗೆ ಬೆಂಕಿ ಹಾಕಿದರೆ ಆವಿಯಾಗುತ್ತೆ. ಈ ಆವಿ ಎನ್ನತಕ್ಕಂಥದ್ದು ನನ್ನ ಕಣ್ಣಿಗೆ ನೀರಿನ ಬೇರೆ ರೂಪ, ಆದರೆ ಕೊಂಚ ಕಾಲ ಆಗಿ ತಂಪಾದರೆ ಆ ಆವಿ ಮತ್ತೆ ನೀರೇ ಆಗುತ್ತೆ. ನೀರಿನ ಗುಣ ದ್ರವ, ಅದು ಶಾಶ್ವತ. ಹಾಗೆ ಆತ್ಮದ ಗುಣ ಸದಾ ಇರತಕ್ಕಂಥದ್ದು. ಪುರಾಣೋ ಬಹಳ ಹಳೆ ಕಾಲ, ಎಷ್ಟು ಕಾಲ ನೀವು ಕಾಲ ಅಂತ ಶುರು ಮಾಡ ಅದಕ್ಕಿಂತ ಹಿಂದಿದೆ ಇದು. ಹತ್ತು ಕೋಟಿ ವರ್ಷವೋ ಹನ್ನೊಂದು ಕೋಟಿ ವರ್ಷ ಇದೆ ಇದು, ಇಪ್ಪತ್ತೈದು ಕೋಟಿ ಅಂದ್ರೆ ಇಪ್ಪತ್ತಾರು ಕೋಟಿ ವರ್ಷ ಇದೆ. ನೀವು ಎಷ್ಟು ಕಾಲವನ್ನು ಲೆಕ್ಕ ಹಾಕ್ತೀರೋ ಆ ಕಾಲಕ್ಕಿಂತ ಹಿಂದೆ ಇದಿದೆ. ಅಜೋ ನಿತ್ಯ ಶಾಶ್ವತೋ ಎಂ ಪುರಾಣೋ ನ ಹನ್ಯತೆ ಹನ್ಯಮಾನೇ ಶರೀರೇ, ಹನ್ಯಮಾನೇ ಶರೀರೇ. ಈ ಶರೀರ ಅನ್ನತಕ್ಕಂಥದ್ದು ಕತ್ತರಿಸ್ತಾ ಇದ್ರೂನು, ಈ ಶರೀರ ಅನ್ನತಕ್ಕಂಥದ್ದು ಸಾಯ್ತಾ ಇದ್ರೂನು ನ ಹನ್ಯತೆ, ಅದು ಸಾಯೋದಿಲ್ಲ. ದೇಹಗಳು ಸಾಯುತ್ತವೆ ವಿನಃ ಆತ್ಮ ಅನ್ನುವುದು ಸಾಯುವುದಿಲ್ಲ. ಆದ್ದರಿಂದ ಅರ್ಜುನ, ನೀನು ಭೀಷ್ಮ ದ್ರೋಣ ಇತ್ಯಾದಿಗಳ ದೇಹವನ್ನು ಸಾಯಿಸ್ತೀಯೇ ವಿನಃ ಅವರ ಆತ್ಮವನ್ನು ಸಾಯಿಸೋಕ್ಕಾಗೋದಿಲ್ಲ. ಆದ್ದರಿಂದ ಯುದ್ಧ ಮಾಡು. ಆತ್ಮೀಯರೇ, ಕೃಷ್ಣನ ಆತ್ಮ ತತ್ವದ ಚರ್ಚೆಯ ಘನೀಭೂತವಾಗಿರತಕ್ಕಂಥ ಈ ಮೂರು ದಿವಸಗಳ ಉಪನ್ಯಾಸಕ್ಕೆ ಕೃಷ್ಣ ಈ ಕೊನೆಯ ವಾಕ್ಯವನ್ನು ಹೇಳಿ ಮುಕ್ತಾಯ ಮಾಡಿದ್ದಾನೆ. ಆತ್ಮ ಅನ್ನತಕ್ಕಂಥದ್ದು ಸದಾ ಇರತಕ್ಕಂಥದ್ದು, ಶಾಶ್ವತವಾಗಿರತಕ್ಕಂಥದ್ದು, ಸಾಯಿಸಲಿಕ್ಕೆ ಸಾಧ್ಯವಿಲ್ಲದೆ ಇರತಕ್ಕಂಥದ್ದು, ಕೇವಲ ಸಾಯತಕ್ಕಂಥದ್ದು ಶರೀರಗಳು ಮಾತ್ರವೇ. ಆದ್ದರಿಂದ ಅರ್ಜುನ, ನೀನು ನಿಶ್ಚಿಂತೆಯಿಂದ ಯುದ್ಧ ಮಾಡು ಅಂತ ಹೇಳುವುದರ ಮೂಲಕ ನಮಗೆ ಹೇಳ್ತಾ ಇದ್ದಾನೆ ಆತ, ನಾವೆಲ್ಲರೂ ಅಮರರು, ನಮ್ಮ ಆತ್ಮಗಳು ಎಲ್ಲ ಕಾಲದಲ್ಲಿಯೂ ಇರತಕ್ಕಂಥದ್ದು. ನನ್ನ ಅಪ್ಪನೋ ಅಜ್ಜಿಯೋ ತಾತನೋ ಸತ್ತಿದ್ದಾನೆ ಅಂದರೆ ದೇಹ ಸಾಯ್ತೇ ವಿನಃ ಅವ್ರು ಯಾರೂ ಸಾಯುವವರಲ್ಲ, ಸತ್ತೂ ಇಲ್ಲ. ಇಷ್ಟನ್ನು ಹೇಳ್ತಾ ಇಂದಿನ ಉಪನ್ಯಾಸವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ನಮಸ್ಕಾರ.